ಬಿಜೆಪಿಯಲ್ಲಿ ಅನೇಕ ಜನರಿಗೆ ಆಯ್ಕೆ ಮಾಡಿ ಉಪಾಧ್ಯಕ್ಷ ಮಾಡಿ, ಈಗ ಅನೇಕ ಜನರಿಗೆ ಉಪಾಧ್ಯಕ್ಷ ರಾಜ್ಯ ಕಮಿಟಿಗೆಲ್ಲ ಕರ್ಕೊಂಡಿದ್ದಾರೆ. ಈಗ ಅದು ಕೂಡ ನೀವು ಟ್ವೀಟ್ ಕೂಡ ಮಾಡಿದ್ರಿ, ಅನೇಕರು ಇದರಲ್ಲಿ ಅದಕ್ಕೆ ಅರ್ಹತೆ ಇಲ್ಲ, ಆದ್ರೂ ಕೂಡ ಅಂಥವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತ.
ಇದು ಹಿಂದೆ ಕೆ ಜೆ ಪಿ ಇತ್ತಲ್ಲ, K J P part two, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ K G F part one, part two, part three. ಹಂಗೆ ಬಿ ಜೆ ಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪನ ಮುಗಿತು, ಕೆ ಜೆ ಪಿ ಟು ವಿಜಯೇಂದ್ರಂದು, ಇನ್ನು ಅವ್ರ ಅವ್ರ ಮೊಮ್ಮಗಂದು ಕೆ ಜೆ ಪಿ ತ್ರೀ.
ಅಲ್ಲ ಯಾಕೆ ಅಲ್ಲ ಇಷ್ಟೊಂದೆಲ್ಲ ಸರ್, ನಿಮಗೆ ಯಾರ ಅಪೋಸಿಟ್ ಇದ್ರು, ಯಾರು ನಿಮ್ಮನ್ನ ವಿರೋಧ ಮಾಡ್ತಾರೆ
ನೋಡ್ರಿ, ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ ಎರಡು ಸಾವಿರ ಇಪ್ಪತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ಸೀಟ್ ತರ್ತೀನಿ ಅಂತ ಹೇಳ್ಯಾರ. ಇಪ್ಪತ್ತೆಂಟರ ಒಂದೂ ತ ಕಡಿಮೆ ಇತ್ತಂದ್ರು ಇದೇನಿದೆ ಅಲ್ಲ, ಇದು ಒಂದೇನು ಈ ಸಿಗರೇಟ್ ಪ್ಯಾಕೆಟ್ ಇದೇನೋ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗರಿದ್ದಾಗ ನಾವು ಮಾಡ್ತಿದ್ವಲ್ಲ, ಹಂಗೆ ದಬ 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 ಬೀಳ್ತದೆ ನೋಡ್ರಿ.
ಸರ್? ಸರ್ ಐದು ವರ್ಷ ಯಾಕೆ ನೀವು ನಿನ್ನೆ ನಿರಾಸೆ ವ್ಯಕ್ತಪಡಿಸಿದ್ರಿ, ನನಗೆ ಈ ರಾಜಕೀಯದ ಸಾಕಾಗಿದೆ ಅಂತ.
ಹ್ಞೂ ಹ್ಞೂ ಎಲ್ಲ ನಿರಾಸೆ ಆತಿಲ್ಲ.
ಯಾಕೆ ಏನಾಯ್ತು, ಎದಕ್ಕೆ?
ಈಗೆಲ್ಲ ಏನಾಗೈತೆ ರಾಜಕೀಯ ಒಳಗೆ, ಲಪುಟ್ರದ್ದು ಭಾಳ, ಅವರೆಲ್ಲ ಹಲ್ಕ ಕೆಲಸ ಮಾಡ್ತಾರೆ. ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲ ಇವತ್ತು. ಎಲ್ಲ ಕಳ್ಳರು ಲಫಂಗ್ರಿ ಹೆಚ್ಚು ಸೇರ್ತಾ ಇದ್ದಾರೆ. ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ. ಇಂಥದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ಈ ದೇಶ, ನಮ್ಮ ಜಿಲ್ಲೆ ಇವತ್ತು ನೋಡ್ರಿ, ಇವತ್ತೊಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರೆ, ಅಶೋಕ್ ದಳವಾಯಿ ಅವರು, ಭಾಳ ಹಿರಿಯ ಅಧಿಕಾರಿಗಳು, ನಮ್ಮ I A S ಅಧಿಕಾರಿಗಳು. ಅವ್ರು. ಅವ್ರು ಇನ್ನ ಈಗ ಹೇಳ್ತಾ ಇದ್ರು, ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ, ಎಷ್ಟು ರೋಡ್ಗಳು ಚೆನ್ನಾಗಿ, ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ಅಂತೇಳಿ. ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ. ಮುಂದಿನ ದಿವಸಗಳಲ್ಲಿ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪ್ರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ.
ಅಲ್ಲ ಯಾಕೆ ರಾಜೀನಾಮೆ ಮಾತು ಬಂತು ಯತ್ನಾಳ್ ಅವ್ರದ್ದು?
ಏ ರಾಜೀನಾಮೆ ನಾಯಕ ಕೊಡ್ಲಕ್ಕೆ ಹೋಗಲ್ರಿ,
ಅಲ್ಲ ಮುಂದಿನ ಸಲ ನಾವು ಮಾಡೋದು ಇಲ್ಲ, ನಾ
ಮುಂದಿನ ಹೊಸ ತಿರುವು ಹೊಸ ತಿರುವು ಆಗ್ತೈತೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ನಂತರ.
ಅಲ್ಲ ನಾ ಈ ಚುನಾವಣೆಯಿಂದನೇ ದೂರ ಸರಿತೀನಿ ಅಂತ ಹೇಳಿದ್ರೆ
ಇಲ್ಲ, ಚುನಾವಣೆಯಿಂದ ದೂರ ಸರದನ್ನು ರಾಜಕೀಯ ಮಾಡಬಾರ್ದು, ಸಮಾಜಕ್ಕೆ ಕೆಲಸ ಮಾಡಬಾರ್ದು ಅಂತೇನಿಲ್ಲ. ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು, ಗಾಂಧಿ ಇವರೆಲ್ಲ M P M L ಆಗಿದ್ರನ್ರಿ. ಅವ್ರು ಕ್ರಾಂತಿ ಮಾಡಿ ಎಲ್ಲ ದೇಶನಾಗ.
ಅಂದ್ರೆ ಇನ್
ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವು. ನಮ್ಮ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನ ಅದಾವು.
ಅಲ್ಲ ಅಂದ್ರೆ ಇನ್ನು
ನನ್ನ ಕೈಗೆ ಮೂರ್ನಾಲ್ಕು ಸಾವಿರ ಸಿಬ್ಬಂದಿ ಅದವ್ರ. ಇನ್ನೂ ಒಳ್ಳೆ ಕೆಲಸ, ಇನ್ನೂ ಭಾಳ ವಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ನೀರಾವರಿ ಅದು ಆಗೈತಿ, ಎಲ್ಲನೂ ಆಗೈತಿ.
ಅಲ್ಲ ಇದು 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 ಕೊನೆ ಪೀರಿಯಡ್, ನೆಕ್ಸ್ಟ್ ನಾ ಇಲೆಕ್ಷನ್.
ಇಲ್ಲ, ಇದು ಕೊನೆಯಲ್ಲ, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬರ್ತೈತಿ ಅದು ಡಿಲಿಮಿಟೇಷನ್ ಆಗ್ತೈತೆ. ಮತ್ತೆ ಲೋಕಸಭಾ ಸೀಟು ಮೂರು ಆಗ್ತಾವೆ ಬಿಜಾಪುರನಾಗ.
ಹೌದು ಹೌದು.
ಎಷ್ಟಂದ್ರೆ ಅವು ಬಹುಶಃ ನೈನ್ ಹಂಡ್ರೆಡ್ ಮ್ಯಾಗ ಆಗ್ತಾವೆ ಲೋಕಸಭೆ. ಕರ್ನಾಟಕ ವಿಧಾನಸಭೆ ಎರಡುನೂರ ತೊಂಬತ್ತರ ಮ್ಯಾಲೆ ಆಗ್ತಾವೆ. ನೋಡೋಣ ಅವಾಗ ಏನೇನು ಆಗ್ತೈತೆ.
ಅಲ್ಲ, ಅಂದ್ರೆ ರಾಜ್ಯ ರಾಜ್ಯದ ಮತ್ತೆ ಕೇಂದ್ರಕ್ಕೆ
ಕೇಂದ್ರಕ್ಕೆ ಅದಕ್ಕೆ ಹೋಗಿಲ್ಲ ಸರ್, ಕೆಲಸ ಇಲ್ಲ ನನಗೆ. ಹ್ಞೂ ಭಾಳ ಸಮರ್ಥರದಾರ ಕೇಂದ್ರಕ್ಕೆ ಹೋಗೋರೆಲ್ಲ.
ರಾಜ್ಯಕ್ಕೆ
ಪ್ರಹ್ಲಾದ್ ಜೋಶಿಯವರು, ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಮಾಡಲಿ.
ಅಲ್ಲ, ಯತ್ನಾಳ್ ಅವ್ರು ಎಲ್ಲಿ ಸಿ ಎಂ ಆಗ್ತಾರ ಅಂತ ಹೇಳಿ ಈ ರೀತಿ ಊಹಾಪೋಹಗಳನ್ನ ಅನೇಕ ಜನ.
ನಾ ಸಿ ಎಮ್ ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ ರೀ. ನಾನು ಸಿ ಎಮ್ ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ. ಆಗಂದ್ರೂ ನನಗೇನು ಹತಾಶೆ ಇಲ್ಲ. ಸಿ ಎಮ್ ಆದವ್ರು ಎಲ್ಲಿ ಅದಾರ ಈಗ? ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು ನೂರು ಮಂದಿ ಕೂಡ್ಸತ್ತೆ ಹೇಳ್ರಿ. ಎಕ್ಸ್ ಸಿ ಎಮ್ಗಳು ಅದಾರಲ್ಲ ಇಲ್ಲಿ ಕರ್ನಾಟಕದಾಗ, ರೊಕ್ಕ ಕೊಟ್ಟು ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಮ್ಗಳದು. ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜಿಸ್ಯಾರ, ನನಗೆ ನೀವು ನನ್ನ ಮಗ್ಗ ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗ ಕೆಲಸ ಮಾಡೋದಿಲ್ಲ ಏನೋ ಭಯ ವ್ಯಕ್ತಪಡಿಸ್ಯಾರ. ಅವರು ಹಾಳಾಗಿ ಹೋಗಲತ್ ಕೊಟ್ಬಿಟ್ಟಾರ. ಪಂಢರಪುರ ಏನೋ ನಮ್ಮ ಯಾರು ಅವರು ಒಂದು ಮಾತು ಹೇಳಿದರು, ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ ಎರಡು ಸಾವಿರ ಇಪ್ಪತ್ನಾಲ್ಕರ ತನ ಅಟ್ಟೆ, ಇಪ್ಪತ್ತೆಂಟು ಬರಲಿಲ್ಲ ಅಂದ್ರೆ ಚಾವಿ ಕಸ್ಕೋತಾರೆ.
ಓ ಎಸ್.